ನಾಲಿಗೆ ಮತ್ತು ಮನದೊಳಗಿನ ಮಾತು ಪ್ರತಿ ಸಂದರ್ಭದಲ್ಲೂ ಒಂದೇ ಆಗಿರುವುದಿಲ್ಲ. ಈ ಸಂಬಂಧಿಸಿದ ಒಂದು ಕಥೆಯನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ತಾ ಇದ್ದೇನೆ. ಒಮ್ಮೆ ಒಂದು ಕಾಲೇಜಿನಲ್ಲಿ ನಿವೃತ್ತಿ ಹೊಂದಿದ ಶಿಕ್ಷಕರೊಬ್ಬರಿಗೆ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಸಂಜೆ 5 ಗಂಟೆಗೆ ಸರಿಯಾಗಿ ಸಮಾರಂಭ ಆರಂಭವಾಗಬೇಕಿದ್ದ ಈ ಕಾರ್ಯಕ್ರಮಕ್ಕೆ ಸಮಯ ಪರಿಪಾಲನೆಗೆ ಹೆಸರುವಾಸಿಯಾಗಿದ್ದ ಆ ಶಿಕ್ಷಕರು 4:30ಕ್ಕೆ ಬಂದು ಬಿಟ್ಟಿದ್ದರು. ಸಮಯಕ್ಕೆ ಮುಂಚಿತವಾಗಿಯೇ ಬಂದ ಅವರನ್ನು ಆಡಳಿತ ಮಂಡಳಿಯವರು ವೇದಿಕೆಯ ಪರದೆಯ ಮುಂಭಾಗದಲ್ಲಿ ಕುರ್ಚಿ ಹಾಕಿ ಸ್ವಲ್ಪ ಹೊತ್ತು ವಿಶ್ರಮಿಸುವಂತೆ ಸೂಚಿಸಿದರು. ಆಗಲಿ ಎನ್ನುತ್ತಾ ಕುಳಿತಿದ್ದ ಆ ಶಿಕ್ಷಕರನ್ನು ನೋಡದ ಕೆಲ ವಿದ್ಯಾರ್ಥಿಗಳು ಪರದೆಯ ಹಿಂಭಾಗದಲ್ಲಿ ಏನೇನೋ ಮಾತನಾಡಿಕೊಳ್ಳುತ್ತಿದ್ದರು. ಒಬ್ಬನೆಂದ, ಈ ಮುದುಕಪ್ಪನಿಗೆ ನಿವೃತ್ತಿ ಆಗಿದ್ದೇ ಒಳ್ಳೆಯದಾಯಿತು, ದಿನ ನಮ್ಮ ತಲೆ ತಿನ್ನುತ್ತಿದ್ದ. ಇನ್ನೊಬ್ಬ, ಒಂದು ದಿನ ನಾನು ಕ್ಲಾಸಿಗೆ ತಡವಾಗಿ ಹೋಗಿದ್ದಕ್ಕೆ ಕ್ಲಾಸಿನ ಒಳಗೇ ಬಿಟ್ಟಿಲ್ಲ ನೋಡು. ಮತ್ತೊಬ್ಬ, ಮಕ್ಕಳಿಂದ ತರಕಾರಿ ಬೇರೆ ತರಿಸಿಕೊಳ್ಳುತ್ತಿದ್ದನಂತೆ, ಇಂಥವರಿಗೆ ಸನ್ಮಾನ ಬೇರೆ, ದಂಡಪಿಂಡ. ಹೀಗೆ ತನ್ನ ಬಗ್ಗೆ ಏನೇನೋ ಆಡಿಕೊಳ್ಳುತ್ತಿದ್ದ ತನ್ನ ವಿದ್ಯಾರ್ಥಿಗಳ ಮಾತುಗಳನ್ನು ಕೇಳಿಸಿಕೊಂಡ ಮೇಷ್ಟ್ರಿಗೆ ಬಹಳ ಆಶ್ಚರ್ಯವೂ ದುಃಖವೂ ಆಯಿತು. ಎದುರು ಸಿಕ್ಕಿದಾಗಲೆಲ್ಲ ಭಕ್ತಿ ಭಾವದಿಂದ ಕೈ ಮುಗಿದು, ನಿಮ್ಮ ಕ್ಲಾಸಿಗಾಗಿಯೇ ಕಾಯುತ್ತಿದ್ದೇವೆ ಸರ್, ನಿಮ್ಮಂಥ ಗುರುಗಳನ್ನು ಪಡೆಯಲು ನಾವು ಪುಣ್ಯ ಮಾಡಿರಬೇಕು ಸರ್ ಎಂದು ಹೇಳುತ್ತಿದ್ದ ಇದೇ ಹುಡುಗರು ಹಿಂದಿನಿಂದ ಆಡಿದ ಮಾತುಗಳೇ ಬೇರೆ. ಅಂತೂ ಸ್ವಲ್ಪ ಹೊತ್ತಿನಲ್ಲಿ ಸಮಾರಂಭ ಪ್ರಾರಂಭವಾಯಿತು. ಇದೇ ಹುಡುಗರು ಅವರನ್ನು ಕೈ ಹಿಡಿದು ಪೀಠದಲ್ಲಿ ಕುಳ್ಳಿರಿಸಿ ಅವರನ್ನು ಹಾಡಿ ಹೊಗಳಿದರು, ಅವರ ಗುಣಗಾನ ಮಾಡಿದರು, ಕೊರಳಿಗೆ ಹಾರ ಹಾಕಿ ತಲೆಗೆ ಪೇಟ ತೊಡಿಸಿದರು, ಹೂ ಹಣ್ಣನ್ನು ಕಾಣಿಕೆಯಾಗಿ ಕೊಟ್ಟು ಕಾಲಿಗೆರಗಿದರು. ಸನ್ಮಾನಕ್ಕೆ ಉತ್ತರವಾಗಿ ಗುರುಗಳು, ಮನುಷ್ಯನ ಮನದೊಳಗಿನ ಮಾತೇ ಬೇರೆ, ನಾಲಿಗೆಯಿಂದ ಆಡುವ ಮಾತೇ ಬೇರೆ, ಇದು ಆತ್ಮವಂಚನೆಯಲ್ಲವೇ? ದೇವರು ನಿಮಗೆ ಒಳ್ಳೆಯದು ಮಾಡಲಿ ಎಂದರು. ಹೌದು ಸ್ನೇಹಿತರೆ, ಮುಖ್ಯವಾಗಿ ಇದು ದಿನನಿತ್ಯದ ನಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳು. ಮನೆಗೆ ನೆಂಟರು ಮಿತ್ರರು ಬರುತ್ತಾರೆ. ಬಂದಾಗ ಬಾಯಲ್ಲಿ ಬನ್ನಿ ಬನ್ನಿ, ನೀವು ಬಂದದ್ದು ಬಹಳ ಸಂತೋಷವಾಯಿತು ಎಂದು ಹೇಳಿದರೂ ಮನದೊಳಗೆ ಹೇಳದೆ ಕೇಳದೆ ಬರುವ ಇವರಿಗೆ ಸಭ್ಯತೆ ಎಂಬುದು ಗೊತ್ತೇ ಇಲ್ಲವೇ, ಇಂಥವರಿಗೆ ಅತಿಥಿ ಸತ್ಕಾರ ಬೇರೆ ಕೇಡು ಎಂದು ಗೊಣಗುತ್ತಿರುತ್ತಾರೆ. ನೀನೆಷ್ಟು ಸುಂದರವಾಗಿದ್ದೀಯಾ ಎಂದು ಹೆಂಡತಿಯನ್ನು ಹೊಗಳಿದರೂ ನಾನು ಅವಸರ ಮಾಡಿಬಿಟ್ಟೆನೆಂದು ಕಾಣುತ್ತದೆ, ಇನ್ನೂ ಸ್ವಲ್ಪ ಕಾಯುತ್ತಿದ್ದರೆ ಇವಳಿಗಿಂತ ಒಳ್ಳೆ ಹುಡುಗಿ ಸಿಗುತ್ತಿದ್ದಳೋ ಏನೋ ಎಂದು ಒಳಗೊಳಗೆ ಗೊಣಗಿಸುವ ಗಂಡಸರು ಇಲ್ಲವೇ? ಹಾಗೆ ಗಂಡನಿಗೆ ನಿಮ್ಮಂಥವರು ಸಿಕ್ಕಿದ್ದು ನನ್ನ ಪುಣ್ಯ, ಏಳೇಳು ಜನ್ಮಕ್ಕೂ ನೀವೇ ನನ್ನ ಪತಿದೇವರಾಗಬೇಕು ಎಂದು ಹೇಳುವ ಹೆಂಡತಿ ಇಂತಹ ಕೋತಿಯನ್ನು ಕಟ್ಟಿಕೊಂಡು ನನ್ನ ಜೀವನ ಹಾಳಾಯಿತು ಎಂದು ಮನದೊಳಗೆ ದುಃಖಿಸುವಾಕೆಯೂ ಆಗಿರಬಹುದಲ್ಲವೇ? ಅಂತೆಯೇ ಹಾಗಿದ್ದರೆ ಇದೇ ನನ್ನ ಏಳನೇ ಜನ್ಮವಾಗಲಿ ಎಂದು ಮೌನದಲ್ಲಿ ದೇವರನ್ನು ಪ್ರಾರ್ಥಿಸುವ ಗಂಡಂದಿರೂ ಇಲ್ಲವೇ?
ನಿಮ್ಮ ಭಾಷಣ ಅದ್ಭುತವಾಗಿತ್ತು ಎಂದು ಹೊಗಳಿದ ಒಂದು ಜನ ಒಂದು ಗಂಟೆ ನಮ್ಮ ತಲೆ ತಿಂದ ಎಂದು ಹಿಂದಿನಿಂದ ಶಾಪ ಹಾಕಿದ್ದು ಉಂಟಲ್ಲವೇ? ಯಾರಾದರೂ ಸತ್ತಾಗ ಒಳ್ಳೆ ಮನುಷ್ಯ, ಪಾಪ ಸಾಯಬಾರದಿತ್ತು ಎಂದುಕೊಂಡವರು ಸಾಯದೇ ಉಳಿದರೆ ಲೋಫರ್ ನನ್ನ ಮಗ ಇನ್ನೂ ಸಾಯಲೇ ಇಲ್ಲ ನೋಡು ಎಂದು ಹೇಳಿಲ್ಲವೇ? ನೀವೇ ನಮಗೆ ಆದರ್ಶಪ್ರಾಯರ ಎಂದು ಕೊಂಡಾಡಿದ ಹಿಂಬಾಲಕರು ಹಿಂದಿನಿಂದ ದಂಡಪಿಂಡವೆಂದು ಹೇಳಿದ್ದಿಲ್ಲವೇ? ಹುಡುಕಿದರೆ ನಮ್ಮ ದಿನನಿತ್ಯದಲ್ಲಿ ಇಂತಹ ಅನೇಕ ಉದಾಹರಣೆಗಳು ನಮಗೆ ಲಭ್ಯವಾಗುತ್ತವೆ. ತಾತ್ಪರ್ಯ ಇಷ್ಟೇ, ಎಷ್ಟೋ ಜನರು ಎಷ್ಟೋ ಸಂದರ್ಭಗಳಲ್ಲಿ ಬಾಯಲ್ಲಿ ಹೇಳುವುದೇ ಒಂದು, ಆದರೆ ಮನದೊಳಗೆ ಯೋಚಿಸುವುದೇ ಇನ್ನೊಂದು. ಕಾಯ ವಾಚ ಮನಸ ನಾವು ಶುದ್ಧವಾಗಿರಬೇಕು, ಒಂದೇ ಆಗಿರಬೇಕು ಎಂಬುದು ಸದಾಶಯವಾಗಿದ್ದರೂ ಬಾಯಿಂದ ಬರುವ ಮಾತು ಮನದೊಳಗಿನ ಮಾತು ಒಂದೇ ಆಗಿರಬೇಕು ಎಂಬುದು ಸದಾಶಯವಾಗಿದ್ದರೂ ಇದನ್ನು ಪಾಲಿಸುವವರು ಭಾರೀ ವಿರಳ. ಆದರೆ ಇದು ಅಸಾಧ್ಯವೇನೂ ಅಲ್ಲ. ನಮ್ಮ ಯೋಚನೆ, ಮಾತು ಮತ್ತು ಕೃತಿ ಒಂದೇ ಆಗಿದ್ದಲ್ಲಿ ಆತ್ಮಸಂತೋಷಕ್ಕೆ ಎಣೆಯೇ ಇಲ್ಲ. ಇಲ್ಲವಾದರೆ ನಮಗೆ ನಾವೇ ದ್ರೋಹ ಬಗೆದಂತೆ. ಅಂತೆಯೇ ಮಿತ್ರರ ಹೊಗಳಿಕೆಯಲ್ಲಿ ಪೂರ್ತಿ ಸತ್ಯಾಂಶವಿರುವುದಿಲ್ಲ ಹಾಗೂ ವೈರಿಗಳ ತೆಗಳಿಕೆಯಲ್ಲಿಯೂ ಸುಳ್ಳಲ್ಲ. ಈ ವ್ಯತ್ಯಾಸವನ್ನು ಅರಿತುಕೊಂಡು ಬಾಳುವವನೇ ಜಾಣ. ಈ ಲೇಖನ 22 ಜುಲೈ 2025ರ ವಿಜಯವಾಣಿ ಪತ್ರಿಕೆಯಲ್ಲಿ ಬಂದಂಥ ಲೇಖನವಾಗಿದೆ. ಇದು ಪ್ರೇರಣೆ ಲೇಖನ, ಡಾಕ್ಟರ್ KP ಪುತ್ತೂರಾಯರವರು ಬರೆದಿರುವಂಥದ್ದು. ಈ ಲೇಖನವನ್ನು ಆಲಿಸಿದಂಥ ಎಲ್ರಿಗೂ ಧನ್ಯವಾದಗಳು. ಶುಭ ದಿನ. ನಮಸ್ಕಾರಗಳು.